ಶಾರದಮ್ಮನಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಹೆಣ್ಮಗಳಿಗೆ ಆಲ್ರೆಡಿ ಮದುವೆ ಮಾಡಿ ಕೊಟ್ಟಿರ್ತಾಳೆ, ಗಂಡು ಮಗನಿಗೆ ಹೊಸದಾಗಿ ಮದುವೆ ಮಾಡಿರ್ತಾಳೆ. ಆದರೆ ಮನೆಗೆ ಬಂದ ಸೊಸೆ ಮೇಲೆ ಬರೀ ಹೊಟ್ಟೆ ಕಿಚ್ಚು ಪಡ್ತಿರ್ತಾಳೆ. ಅವಳು ಏನೇ ತಗೊಂಡ್ ಬಂದ್ರು ಹೊಟ್ಟೆ ಕಿಚ್ಚು ಪಡ್ತಿರ್ತಾಳೆ. ಏ ಅನು, ಎಲ್ಲಿದೆಯೇ? ಬಾರೆ ಇಲ್ಲಿ. ಹಾ ಅತ್ತೆ, ಕರೆದ್ರ ಅತ್ತೆ? ಏನ್ ಬೇಕಾಗಿತ್ತು ಅತ್ತೆ? ನಿನ್ ತಲೆ ಬೇಕಾಗಿತ್ತು. ಏನ್ ಬೇಕಿತ್ತು ಅಂತ ಕೇಳ್ತೀಯಲ್ಲ, ಟೈಮ್ ಎಷ್ಟಾಯ್ತು ಅಂತ ತಿಳ್ಕೊಂಡಿದ್ಯಾ? ಇನ್ನೂ ನನಗೆ ತಿಂಡಿ ಮಾಡ್ಕೊಟ್ಟಿಲ್ಲ ನೀನು. ಮಾಡಿದೀನಿ ಅತ್ತೆ, ಹಾಕೊಂಡು ಬರುವಷ್ಟರಲ್ಲಿ ನೀವೇ ಕೂಗಿದ್ರಿ ನನ್ನನ್ನ. ಎಷ್ಟು ಕೊಬ್ಬೆ ನಿನ್ಗೆ, ನನಗೆ ಎದುರು ಮಾತಾಡ್ತೀಯಾ? ಇಲ್ಲ ಅತ್ತೆ, ಅದು ಮುಚ್ಚೆ ಬಾಯಿ ಸಾಕು, ಕಂಡಿದ್ದೀನಿ. ಏನು ಇವತ್ತು ಹೊಸ ಸೀರೆ ಉಟ್ಕೊಂಡಿದ್ಯಾ? ಯಾಕೆ ಸರಿಗಿಲ್ವಾ? ಅದು ಚೆನ್ನಾಗಿ ಕಾಣ್ತಾ ಇಲ್ಲ, ಹೋಗಿ ದಿನ ಉಟ್ಕೊಳ್ಳೋದನ್ನೇ ಹಾಕೋ. ಇಲ್ಲ ಅತ್ತೆ, ಅದು ನಿನ್ನೆ ನಾವು ನಾನು ಮತ್ತೆ ಇವರು ಶಾಪಿಂಗ್ ಹೋಗಿದ್ವಲ್ಲ, ನಮ್ಮ ಮನೆಯವರು ಹಾಕು ಅಂತ ಹೇಳಿದ್ರು, ಅದಕ್ಕೆ ಹಾಕೊಂಡೆ. ಹಾ, ಅವನೊಬ್ಬ ಹೆಂಡತಿ ಹೆಂಗೆ ಹೇಳ್ತಾನೆ ಹಿಂಗೆ ಕೇಳ್ತಾನೆ. ಅವನೇ ಹಾಕು ಅಂದಿರಲ್ಲ, ನೀನೇ ಹಾಕೊಂಡಿರ್ತೀಯ. ಹೋಗು, ಬಿಸಾಕೋದ್ನ ಕಿತ್ತು. ಶಾಪಿಂಗ್ ಹೋಗಿದ್ದಾರೆ ನನ್ನನ್ನ ಬಿಟ್ಟು ಊರೆಲ್ಲ ತಿರ್ಗಾಡಿ ಏನ್ ಬೇಕೋ ಅದೆಲ್ಲ ತಿಂದ್ಬಿಟ್ಟು ಬಂದು ಮತ್ತೆ ನೀವು ನಾಟಕ ಮಾಡ್ತಾರೆ ತಿಂದೇ ಇಲ್ಲ ಅನ್ನೋ ಥರ. ಹ್ಮ್ ಮೊದಲೇ ಇವ್ರು ಹೋಗಿದ್ದಕ್ಕೆ ನನ್ನ ಮೈಯೆಲ್ಲ ಉರಿತಿದೆ, ಮತ್ತೆ ಇವರು ಮತ್ತೆ ನನ್ನ ಉರ್ಸೋಕೆ ಇವತ್ತು ಹೊಸ ಸೀರೆ ಬೇರೆ ಉಟ್ಕೊಂಡಿದ್ದಾರೆ, ನಿನ್ನೆ ತಗೊಂಡ್ ಬಂದಿದ್ದು. ಏನು ಮುಖ ಮುಖ ನೋಡ್ತಾ ಇದ್ಯಾ? ಹೋಗಿ ಹೇಳಿಲ್ವಾ ನಿನ್ಗೆ ಹೋಗಿ ಚೇಂಜ್ ಮಾಡ್ಕೊಂಡ್ ಬಾ ಅಂತ? ಸರಿ ಅತ್ತೆ. ನೋಡಿದ್ರಲ್ಲವ ಫ್ರೆಂಡ್ಸ್, ಇದೇ ಥರ ಅವ್ರ ಅತ್ತೆ ಅವಳಿಗೆ ಏನೇ ತಿಂದ್ರು ಉಂಡ್ರು ಹಾಕ್ಕೊಂಡ್ರು ಬರೀ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾಳೆ. ಪಾಪ ಅನು ಅದನ್ನೆಲ್ಲ ಸಹಿಸ್ಕೊಂಡು ಇರ್ತಾಳೆ. ಏನು ಯೋಚನೆ ಮಾಡ್ತಾ ಇದ್ಯಾ? ಎಷ್ಟೊತ್ತಾಯ್ತು ನಾನು ಹೋಗು ಅಂತ ಇಲ್ಲೇ ನಿಂತಿದ್ಯಲ್ಲ ಗಡ್ಗಂಬತ್ತರ. ಎಲ್ಲಿಂದ ತಂದು ಗಂಟು ಹಾಕಿದ್ಲು ಇವಳ ಅಮ್ಮ ಇವಳನ್ನ ನನಗೆ. ಮೂದೇವಿ ಇದ್ದಂಗಿದ್ದಾಳೆ, ಎಲ್ಲ ಹಣೆ ಬರಹ. ಹೀಗೆ ಕೂತಿರುವಾಗ ಶಾರದಮ್ಮನ ಮಗಳು ಫೋನ್ ಮಾಡ್ತಾಳೆ ಅಮ್ಮನಿಗೆ. ಫೋನ್ ಬರ್ತಿದೆಯಲ್ಲ ಯಾರು? ಹಲೋ ಮಗಳೇ, ಏನ್ ಮಾಡ್ತಾ ಇದ್ಯಮ್ಮ? ಹುಷಾರಾಗಿದ್ಯಾ? ತಿಂಡಿ ಆಯ್ತಾ ಹೇಗೆ? ಹಾ ಅಮ್ಮ ಆಯ್ತು, ನಿಂದ ಆಯ್ತಾ? ಏನ್ ಮಾಡ್ತಾ ಇದ್ಯಾ? ಏನೂ ಇಲ್ಲ ಕಣಮ್ಮ, ಇವಾಗ ಕೂತಿದ್ದೆ. ಇನ್ನೂ ಮೋದಿ ಎಷ್ಟೊತ್ತಾದ್ರೂ ತಿಂಡಿ ಮಾಡ್ಕೊಟ್ಟಿಲ್ಲ ನನಗೆ, ಕೂತಿದ್ದೆ ನೋಡು ಸುಮ್ಮನೆ. ಹೌದಾ ಅಮ್ಮ, ನಿನ್ಗೊಂದು ವಿಷಯ ಹೇಳ್ಬೇಕಾಗಿತ್ತು ನಾನು. ಏನಮ್ಮ ಹೇಳು. ಅಮ್ಮ, ನಿನ್ನೆ ಮತ್ ನಿನ್ನೆ ನಾನು ಮತ್ತೆ ನಿನ್ನ ಅಳಿಯ ಹೊರಗಡೆ ಹೋಗಿದ್ವಿ. ನಮ್ಮ ಅತ್ತೆ ಸಿಕ್ಕಾಪಟ್ಟೆ ಕೋಪ ಆಗ್ಬಿಟ್ಟಿದ್ರು. ಏನ್ ಮಾಡೋದಮ್ಮ? ಯಾಕೆ ನೀವೇನು ಗಂಡ ಹೆಂಡತಿ ಅದಕ್ಕೆ ಹೊರಗಡೆ ಹೋಗಿದ್ರ? ಇನ್ ಬೇರೆಯವ್ರ ಜೊತೆ ಹೋಗಿದ್ಯಾ ನೀನು? ಏನಂತೆ ಆ ಮೂದೇವಿದು ಮುದುಕಿ ಮುದುಗು ಬಿಡು? ಗೊತ್ತಿಲ್ಲ ಅಮ್ಮ, ನನಗಂತೂ ಇಲ್ಲಿ ಇರೋಕೆ ಆಗ್ತಾ ಇಲ್ಲ, ತುಂಬಾ ಹಿಂಸೆ ಆಗ್ತಾ ಇದೆ. ಕುಂತ್ರು ನಿಂತ್ರು ಎದ್ರು ನನ್ಗೇನಾದ್ರೂ ಅಂತ ಇರ್ತಾರೆ. ಹೌದಾ, ಇರು ಅಲ್ಲೇ ಬಂದು ವಿಚಾರಿಸ್ಕೋತೀನಿ ನಾನೇ. ಸರಿ ಅಮ್ಮ, ಅತ್ತೆ ಬಂದ್ರು. ಆ ಫೋನ್ ಇಡ್ಲಾ ನಾನು? ಆಯ್ತು ಇಡಮ್ಮ. ಆ ನನ್ನ ಬೀಗತಿ ನನ್ನ ಮಗಳಿಗೆ ಏನಾದ್ರೂ ಅಂತ ಇರ್ತಾಳಾ? ಇರು, ಅವಳಿಗೆ ಇದೇ ಹಬ್ಬ. ಇದೇ ತರ ಮಗಳಿಗೊಂದು ಸೊಸೆಗೊಂದು ಮಾಡ್ತಾ ಇರ್ತಾಳೆ ಶಾರದಮ್ಮ. ಮರುದಿನ ಅನು ಮನೇಲಿ ಎಲ್ಲ ಕೆಲಸ ಮಾಡಿಬಿಟ್ಟು ಕಾಫಿ ಕುಡಿತಾ ಕೂತಿರ್ತಾಳೆ. ಮಹಾರಾಣಿ ಕೂತ್ಕೊಂಡು ಕಾಫಿ ಕುಡಿತಾ ಇರೋದು ನೋಡು, ಇನ್ನೂ ಎಷ್ಟು ಕೆಲಸ ಬಾಕಿ ಮಿಕ್ಕಿದೆ, ಇನ್ನೂ ಕೂತಿ ಕುಡಿತಾ ಇದ್ದಾಳೆ ಕಾಫಿನ. ಏನಮ್ಮ ಮಹಾರಾಣಿಯವರೇ, ಏನು ಕಾಫಿ ಕುಡಿತಾ ಇದ್ದೀರೋ ಹೇಗೆ? ಅದು ಅತ್ತೆ, ಇಲ್ಲ, ಇವಾಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕಾಫಿ ಕುಡಿತಾ ಇದ್ದೆ, ಯಾಕೋ ತಲೆ ನೋಸ್ತಾ ಇತ್ತು ಅದಕ್ಕೆ. ಏನು ಎಲ್ಲ ಕೆಲಸ ಮುಗಿಸ್ಬಿಟ್ಯಾ? ಮತ್ತೆ ಇನ್ನೂ ಅಲ್ಲಿ ಸ್ಟೋರ್ ರೂಮಲ್ಲಿ ಕಸ ಹಾಗೆ ಬಿದ್ದಿದೆ, ಅದನ್ನ ಯಾರು ಗುಡಿಸ್ಬೇಕು? ಅತ್ತೆ, ಅದು ನಾಲ್ಕು ದಿನದ ಹಿಂದೆನೆ ನಾನು ಗೂಡಿಸಿದ್ದೆ, ಅಲ್ಲಿ ಮತ್ತೆ ಕಸ ಬಿದ್ದಿದೆಯಾ? ಇರಿ ಕುಡಿಸ್ಬಿಡ್ತೀನಿ ಇವಾಗ. ನೀನು ಮಾಡೋ ಕೆಲಸ ಇನ್ನೂ ಮುಗ್ದಿಲ್ಲ, ಅವಾಗ್ಲೇ ಆರಾಮಾಗಿ ಟೀ ಕುಡಿತಾ ಕೂತಿದ್ದಾಳೆ ದೊಡ್ಡ ಮಹಾರಾಣಿ ತರ. ಇಲ್ಲ ಅತ್ತೆ, ಅದು ಮುಚ್ಚೆ ಬಾಯಿ, ಹೋಗು ಕೆಲಸ ನೋಡ್ಕೊ, ಕುಂತ್ಬಿಟ್ಲಿ ಇಲ್ಲಿ. ಪಾಪ ಅನು ಬೈಸ್ಕೊಂಡು ಹೋಗ್ಬಿಡ್ತಾಳೆ. ಟೀ ಕುಡಿತಾ ಇರೋದನ್ನು ಇವಳಿಗೆ ಸಹಿಸೋಕ್ಕಾಗ್ಲಿಲ್ಲ. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅತ್ತೆ. ಇನ್ನು ಸ್ಟೋರ್ ರೂಮ್ ಅಲ್ಲಿ ಕಸ ಹೊಡೆದಿಲ್ಲ, ಗಿಡಗಳಿಗೆ ನೀರ್ ಬಿಟ್ಟಿಲ್ಲ, ಗತಿಗೆಟ್ಟವರು ಮನೆಯವರು ಟೀನು ಕಂಡಿಲ್ಲ ಅನ್ಸುತ್ತೆ. ಬಂದು ಆಗ್ಲೇ ಹಿಗ್ತಾ ಇದ್ದಾಳೆ ಟೀನ. ಆವಾಗ ಮಗಳದು ಫೋನ್ ಬರುತ್ತೆ. ಅರೆ, ನನ್ ಮಗಳು ಫೋನ್ ಮಾಡ್ತಾ ಇದ್ದಾಳೆ. ಹಲೋ ಮಗಳೇ, ಹೇಗಿದ್ಯಮ್ಮ? ಆರಾಮಾಗಿದ್ಯಾ? ಟಿಫಿನ್ ಆಯ್ತಾ? ಕಾಫಿ ಕುಡ್ದ್ಯಾ ಇಲ್ವೋ? ಏನ್ ಮಾಡ್ತಾ ಇದೀಯಾ? ಏನು ಇಲ್ಲ ಅಮ್ಮ, ಕುಂತಿದ್ದೆ ಹಾಗೆ ಸುಮ್ನೆ. ಅಮ್ಮ, ಒಂದ್ ನಾಲ್ಕು ದಿನ ನನ್ನ ಮನೆಗೆ ಬರ್ತೀನಮ್ಮ, ತುಂಬಾ ಬೇಜಾರಾಗ್ತಾ ಇದೆ. ಅಯ್ಯೋ ಹುಚ್ಚಿ, ಇದು ನಿನ್ ಮನೆ ಕಣಮ್ಮ, ನೀನ್ ಯಾವಾಗಾದ್ರೂ ಬರ್ಬೋದು ಹೋಗ್ಬೋದು, ಇದನ್ನೆಲ್ಲ ಕೇಳ್ಬೇಕಾ? ಬಾ. ಸರಿ ಅಮ್ಮ, ಆಯ್ತು, ಬರ್ತೀನಿ. ಮತ್ತೆ ನೀನೇನ್ ಮಾಡ್ತಾ ಇದ್ಯಾ? ಕಾಫಿ ಕುಡ್ದೆಯಾ? ಇನ್ನೂ ಇಲ್ಲ ಕಣಮ್ಮ, ಇವಾಗ ಕುಡಿಬೇಕು. ಸರಿ ಆಯ್ತು, ಹಂಗಿದ್ರೆ ನಾನು ಸಂಜೆ ಬಸ್ಸಿಗೆ ಬಂದ್ಬಿಡ್ತೀನಿ ಆಯ್ತಾ? ಸರಿ ಬಾರಮ್ಮ, ಪಿಕ್ ಮಾಡಕ್ಕೆ ನಿಮ್ಮ ಅಣ್ಣನ್ನ ಕಳಿಸ್ತೀನಿ. ಇಲ್ಲ ಫೋನು? ಸರಿ ಆಯ್ತಮ್ಮ, ಬಾಯ್. ಹಬ್ಬ, ನನ್ನ ಮಗಳು ಬರ್ತಾಳೆ, ಅವಳ ಜೊತೆ ಒಂದ್ ನಾಲ್ಕು ದಿನ ಆರಾಮಾಗಿರ್ಬಹುದು ನಾನು.
ಅನು ಅಮ್ಮ, ಏನು ಮಾಡ್ತಾಯಿದ್ರಮ್ಮ? ಯಾರು ಬಂದಿದ್ದಾರೆ ನೋಡಿ ಇಲ್ಲಿ. ನನ್ನ ಮುದ್ದು ತಂಗಿ ಪ್ರಿಯಾನ ಕರ್ಕೊಂಡು ಬಂದಿದ್ದೀನಿ, ಬನ್ನಿ ಬೇಗ.
ಹಾ ಮಗನೇ, ಬಂದೆ ಬಂದೆ ಇರು. ನನ್ನ ಮುದ್ದು ಮಗಳು ಪ್ರಿಯಾ ಬಂದ್ಲಾ? ರಾಜೇಶ್ ಅವ್ರ ತಂಗಿ ಪ್ರಿಯಾನ ಮನೆಗೆ ಕರ್ಕೊಂಡ್ ಬಂದೇ ಬಿಡ್ತಾನೆ. ಅಮ್ಮ ಪ್ರಿಯಾ, ಎಷ್ಟು ಸುಸ್ತಾಗಿಯೋ ಏನೋ, ಪ್ರಯಾಣ ಎಲ್ಲ ಹೆಂಗಾಯ್ತಮ್ಮ? ಹಾ ಅಮ್ಮ, ಎಲ್ಲ ಚೆನ್ನಾಗಾಯ್ತು. ಅಯ್ಯೋ ನನ್ನ ಮಗಳೇ, ಎಷ್ಟು ಸಣ್ಣಗಾಗಿದ್ಯಮ್ಮ ನೀನು, ಊಟ ಗೀಟ ಮಾಡ್ತೀಯೋ ಇಲ್ವೋ ನೀನು?
ಅಯ್ಯೋ ಅಮ್ಮ, ನನ್ನ ಮುದ್ದು ತಂಗಿನ ಇಲ್ಲಿ ನಿಲ್ಲಿಸ್ಕೊಂಡೆ ಮಾತಾಡ್ತೀಯೋ ಇಲ್ವಾ ಟೀಗಿ ಕುಡಿತಾ ಮಾತಾಡಿಸ್ತೀಯೋ?
ಅಯ್ಯೋ, ನನ್ನ ತಲೆಗೆ ಬರಲೇ ಇಲ್ಲ. ಬಾ ಅಮ್ಮ, ಹೋಗಿ ನೀನು ಫ್ರೆಶ್ ಆಗಿ ಬಾ, ಟೀ ಮಾಡ್ಕೊಂಡು ಬರ್ ಬರಕ್ ಹೇಳ್ತೀನಿ. ಸರಿ ಅಮ್ಮ, ಆಯ್ತು. ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡಿದು ತಾಯಿ ಮತ್ತು ಮಗಳು ಇಬ್ರು ಮಾತಾಡ್ಕೊತಾ ಇರ್ತಾರೆ. ಏನಮ್ಮ ಪ್ರಿಯಾ, ಮತ್ತೇನ್ ಸಮಾಚಾರ? ನಿಮ್ಮ ಅತ್ತೆ ಎಲ್ಲ ಚೆನ್ನಾಗಿ ನೋಡ್ಕೋತಿದ್ದಾಳ ಹೇಗೆ? ಹ್ಞೂನಮ್ಮ, ಚೆನ್ನಾಗಿ ನೋಡ್ಕೊಂಡ್ರು ಬಿಟ್ರು ಗಂಡನ ಮನೆಯಲ್ಲೇ ಇರ್ಬೇಕಲ್ಲ ನಾನು. ಮತ್ತೆ ನಿಂದು ಮತ್ತೆ ಪಪ್ಪನ ಹೆಸರು ತರೋಕೆ ಬಿಟ್ಟು ಬರೋಕಂತೂ ಆಗಲ್ವಲ್ಲ, ಅವ್ರು ಕಾಟ ಕೊಡ್ತಾರೆ ಅಂತ. ಏನಂತೆ ಆ ಮುದಿಗುಬ್ಬಿದು, ಏನ್ ಕಾಟ ಕೊಡ್ತಾಳ ನಿಂಗೆ ಅವಳು? ಹೇಳು, ಹಾಗೇನಾದ್ರೂ ಇದ್ರೆ ಈಗಾಗ್ಲೇ ಅವಳಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ. ನಮ್ಮಮ್ಮ ನನ್ನ ಮೇಲೆ ಪ್ರಯೋಗ ಮಾಡ್ತಾರೆ, ಪಾಪ ನಮ್ಮ ಅತ್ತಿಗೆ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾರೆ. ಇವ್ರಿಗೆ ಯಾರು ಪಾಠ ಕಲಿಸ್ಬೇಕು ಏನೋ? ಏನೇ ಯೋಚನೆ ಮಾಡ್ತಾ ಇದ್ಯಾ? ಹೇಳು ಪ್ರಿಯಾ. ಏನಿಲ್ಲ ಬಿಡ ಕಣಮ್ಮ, ಹೋಗ್ಲಿ. ವಿಷಯ ಹೇಳ್ಬೇಕಾಗಿತ್ತು, ಅಣ್ಣ ನನಗೆ ಮತ್ತೆ ಅತ್ತಿಗೆಗೆ ಡ್ರೆಸ್ ಕೊಡ್ಸಿದ್ದಾರೆ, ಇರು ತೋರಿಸ್ತೀನಿ. ಏನು, ಆ ಅನುಗೆ ಡ್ರೆಸ್ ಕೊಡ್ಸಿದ್ನ ಅವನು? ಎಷ್ಟು ಧೈರ್ಯ ಇರ್ಬೇಕು ನೋಡು ಅವನಿಗೆ. ಅವನಿಗೆ ಯಾಕೆ, ಅವಳಿಗೆ ಯಾಕೆ ಕೊಡ್ಸಿದ ಅವನು? ಇರ್ಲಿ ಬಿಡಮ್ಮ, ಹಾಕೊಳ್ಳಿ, ಏನಾಗುತ್ತೆ? ಅಷ್ಟಕ್ಕೂ ಗಂಡ ಕೊಡ್ಸಿದಾನೆ ಅಲ್ವಾ, ಬೇರೆ ಯಾರು ಕೊಡ್ಸಿಲ್ಲ ಅಲ್ವಾ? ಗಂಡನೇ ಕೊಡ್ಸಿದಾನೆ. ಅದು ಅವಳಿಗೆ ಬಟ್ಟೆ? ಅವಳೇನು ಹೆಂಗ್ಸ, ಸೀರೆ ಉಟ್ಕೊಂಡು ಬಿದ್ದಿರ್ಬೇಕು ಅವಳು ಮೂಲೆಯಲ್ಲಿ. ಅಮ್ಮ, ನಂದು ಮದುವೆ ಆಗಿದೆ, ನಾನು ಡ್ರೆಸ್ ಹಾಕೊಂಡಿಲ್ವಾ ಇವಾಗ? ನೀನು ಮಗಳು ಕಣಮ್ಮ, ಹಾಕೊಂಡ್ರೆ ನಡೆಯುತ್ತೆ. ಅವಳು ಯಾಕೆ ಹಾಕೋಬೇಕು? ಅವಳು ಸೊಸೆ, ಅವಳು ನಾವು ಹೆಂಗೆ ಹೇಳ್ತೀವೋ ಹಂಗೆ ಕೇಳ್ಬೇಕು. ಅಮ್ಮ, ನಿಂದ ಅತಿ ಆಯ್ತು. ಯಾಕಮ್ಮ ಹಂಗೆ ಅವಳು ನಾವು ಅವಳ ಮೇಲೆ ಹೊಟ್ಟೆ ಕಿಚ್ಚು ಪಡ್ತೀಯಾ?
ಏ ನೀನ್ ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ. ಅಮ್ಮ ಯಾಕಮ್ಮ ಹೀಗೆ ಮಾಡ್ತೀಯಾ? ಅಜ್ಜಿನೂ ನಿನ್ ಮೇಲೆ ಹಿಂಗೆ ತಾನೇ ಹೊಟ್ಟೆ ಕಿಚ್ಚು ಪಡ್ತಿದ್ರು. ನೀನು ಒಂದ್ ಟೈಮಲ್ಲಿ ಈ ಮನೆಗೆ ಸೊಸೆಯಾಗಿನೇ ಬಂದಿದ್ಯಾ, ಅದನ್ನ ನೆನಪಿಟ್ಕೋ ಅಮ್ಮ. ಪ್ರಿಯಾ, ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರಮ್ಮ ನೀನು. ಅಮ್ಮ ನಾನು ನೋಡ್ತಾ ಇದ್ದೀನಿ, ಪಾಪ ಅವ್ರ ಗಂಡನ ಜೊತೆ ಹೊರಗೋದ್ರು ಹೊಟ್ಟೆ ಕಿಚ್ಚು ಪಡ್ತೀಯಾ, ಕುಂತು ಕಾಫಿ ಕುಡಿದ್ರು ಕೂಡ ಹೊಟ್ಟೆ ಕಿಚ್ಚು ಪಡ್ತೀಯಾ. ಇವಾಗ ಅಣ್ಣ ಸೀರೆ ತಂದು ಕೊಟ್ಟಿದ್ದಕ್ಕೂ ನೀನು ಹೊಟ್ಟೆ ಕಿಚ್ಚು ಪಡ್ತಾ ಇದೀಯಾ. ಯಾಕಮ್ಮ ನಿನ್ಗೆ ಅವಳ ಮೇಲೆ ಅಷ್ಟು ದ್ವೇಷ? ಅವಳು ಏನ್ ಮಾಡಿದಾಳೆ? ಅವಳು ನಿನ್ ತರ ಹೆಣ್ಣಲ್ವಾ? ಯಾಕೆ ಹಂಗ್ ನಡ್ಕೋತೀಯ ಅವಳ ಜೊತೆಗೆ? ಅಮ್ಮ ಒಂದ್ ನೆನ್ಪಿಟ್ಕೊಮ್ಮ, ನಾನು ಕೂಡ ಮದ್ವೆ ಆಗಿದೆ, ನಂದು ಕೂಡ. ನಾನು ಒಂದ್ ಮನೆಗೆ ಹೋಗಿದ್ದೀನಿ, ನಮ್ಮತ್ತೆನೂ ನನ್ನ ಜೊತೆ ಹಿಂಗೆ ನಡ್ಕೋತಾರಮ್ಮ. ನೀನು ಇವಾಗ ಸೊಸೆ ಮೇಲೆ ಎಷ್ಟು ಹೊಟ್ಟೆ ಕಿಚ್ಚು ಪಡ್ತೀಯೋ, ನನ್ನ ಮನೇಲಿ ನನ್ನ ಅತ್ತೆ ಕೂಡ ನನ್ನ ಮೇಲೆ ಅಷ್ಟೇ ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ. ನೀನ್ ಮಾಡೋ ಪಾಪಕ್ಕೆ ನಾನು ಅನುಭವಿಸ್ತಾ ಇದ್ದೀನಮ್ಮ. ತಂದೆ ತಾಯಿ ಮಾಡೋ ಪಾಪಗಳಿಗೆ ಮಕ್ಕಳಿಗೆ ಶಿಕ್ಷೆ ಆಗುತ್ತಂತೆ, ಅದು ನಿಜ ಆಯ್ತು ನೋಡಮ್ಮ. ಇವಾಗ ನಾನು ಅದನ್ನೆಲ್ಲ ಅನುಭವಿಸ್ತಾ ಇದ್ದೀನಿ ನನ್ನ ಅತ್ತೆ ಮನೆಯಲ್ಲಿ. ನನ್ನ ಅತ್ತೆ ಕೂಡ ನಿನ್ ಥರನೇ ಅಮ್ಮ. ನನ್ನ ಗಂಡ ನನ್ನನ್ನು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು, ಶಾಪಿಂಗ್ ಕರ್ಕೊಂಡು ಹೋಗ್ಬಾರ್ದು, ಮೂವಿ ನೋಡಕ್ ಹೋಗ್ಬಾರ್ದು, ಊಟ ಮಾಡಕ್ ಹೋಗ್ಬಾರ್ದು, ಅವ್ರೇನು ನನಗೆ ತಂದು ಕೊಡಬಾರ್ದು, ಈ ತರ ಅವ್ರ ಮೆಂಟಾಲಿಟಿ. ನೀನು ಕೂಡ ಅದೇ ಜಾತಿಗೆ ಸೇರಿದ್ಯಲ್ಲಮ್ಮ. ನೀನು ಒಂದು ಹೆಣ್ಣಾಗಿ ಯೋಚನೆ ಮಾಡು. ನೀನು ಸೊಸೆಯಾಗಿದ್ದಾಗ ನಿನಗೂ ಆಸೆ ಆಕಾಂಕ್ಷೆಗಳೆಲ್ಲ ಇರಲ್ವಾ ಅಮ್ಮ, ಗಂಡನ ಜೊತೆ ಸುತ್ತಾಡ್ಬೇಕು ಅಂತ? ಯಾಕಮ್ಮ ಅವ್ರ ಮೇಲೆ ಹಾಗೆ ಮಾಡ್ತೀಯಾ? ಹೋಗ್ಲಿ ಬಿಡು. ಪಾಪ ಅತ್ತಿಗೆ ಈ ಮನೆಗೆ ಬಂದಾಗಿಂದ ಅವರು ಕಷ್ಟಗಳನ್ನ ಅನುಭವಿಸ್ತಾನೆ ಇದ್ದಾರೆ, ನಿನ್ ಕೈಯಿಂದ ಅನಿಸ್ಕೋತಾನೆ ಇದ್ದಾರೆ, ನಾನಿದ್ದಾಗಲೂ ಕೂಡ ಅನಿಸ್ಕೊಂತಾನೆ ಇದ್ದಾರೆ. ನೀನು ಅವಾಗ ಎಷ್ಟೆಲ್ಲ ಕಾಟ ಕೊಟ್ಟಿದ್ಯಾ ನಾನು ನೋಡಿದೀನಿ. ಪಾಪ ಅಮ್ಮ, ನಿನ್ ಜೊತೆ ಸೇರ್ಕೊಂಡು ನಾನು ಕೂಡ ಅವ್ರಿಗೆ ತುಂಬಾನೇ ಕಾಟ ಕೊಟ್ಟಿದ್ದೀನಿ ಅವಾಗೆಲ್ಲ ಮದ್ವೆಕಿನ ಮುಂಚೆ. ಇವಾಗ ನನ್ನ ಮದ್ವೆ ಆದ್ಮೇಲೆ ನನಗೆ ಅವ್ರ ಕಷ್ಟ ಅರ್ಥ ಆಗ್ತಾ ಇದೆ. ಪ್ಲೀಸ್ ಅಮ್ಮ, ಅವ್ರನ್ನ ನೀನು ಮಗಳ ಥರ ನೋಡ್ಕೊ. ಹೌದು ಕಣಮ್ಮ ಪ್ರಿಯ, ಒಂದು ಕ್ಷಣ ನೀನು ಇದನ್ನೆಲ್ಲ ಹೇಳಿದ್ ನೋಡ್ಬಿಟ್ರೆ ನನ್ನ ಮೈ ಜುಮ್ ಅನ್ಸುತ್ತೆ. ಇದನ್ನೆಲ್ಲ ನಾನು ಯೋಚನೆ ಮಾಡ್ಲೇ ಇಲ್ಲ ನೋಡು. ಬರೀ ನಾನು ಅತ್ತೆ ಬುದ್ಧಿ ಕಲ್ತ್ಕೊಂಡ್ಬಿಟ್ಟೆ, ನನ್ನ ಹಠಾನೇ ನಾನು ಸಾಧಿಸ್ಬಿಟ್ಟೆ. ನನ್ನ ಮಗ ಅವಳಿಗೇನು ತಂದು ಕೊಡಬಾರ್ದು, ಅವಳು ಚೆನ್ನಾಗಿ ಕಾಣಬಾರ್ದು, ಬರೀ ಇದೇ ತರ ನಾನು ಅವಳ ಜೊತೆ ಗೋಳೈಕೊಂಡ್ಬಿಟ್ಟೆ, ಹೊಟ್ಟೆ ಕಿಚ್ಚುಪಟ್ಬಿಟ್ಟೆ. ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣಮ್ಮ. ನೀನು ಬಂದು ಹೇಳಿದಾಗ್ಲೇ ನನಗೆ ಗೊತ್ತಾಗಿದ್ದು. ನಾನು ಅವಾಗೆಲ್ಲ ನಮ್ಮತ್ತೆ ಕೂಡ ನನಗೆ ಹಿಂಗೆ ಮಾಡ್ತಾ ಇದ್ರು, ಅದನ್ನೆಲ್ಲ ನನ್ನ ನೆನಪಿಗೆ ಬರಲಿಲ್ಲ ನೋಡು ನನಗೆ. ಹೋಗ್ಲಿ ಬಿಡಮ್ಮ, ಬೇಜಾರಾಗ್ಬೇಡ, ನೀನೇನು ಬೇಜಾರು ಮಾಡ್ಕೋಬೇಡ. ಇವಾಗೇನಾಯ್ತು, ಅತ್ತಿಗೆನ ಕರಿ, ಅವ್ರಿಗೆ ಸಾರಿ ಕೇಳು. ನೀನ್ ದೊಡ್ಡೋಳೆ ಆಗಿದ್ರು ನೀನೇ ಸಾರಿ ಕೇಳು, ಯಾಕಂದ್ರೆ ನೀನ್ ಇಷ್ಟು ದಿನ ಮಾಡಿ ತಪ್ಪಿದೆ. ನಿನ್ ಕೈಯಿಂದ ಸಾರಿ ಕೇಳಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಮೇಲೆ ಇನ್ಮೇಲಿಂದ ಚೆನ್ನಾಗಿ ನೋಡ್ಕೊ, ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡಬೇಡ. ಹ್ಞೂ ಪ್ರಿಯಾ, ನೀನ್ ನನ್ಗಿನ ವಯಸ್ಸಲ್ಲಿ ತುಂಬಾ ಚಿಕ್ಕವಳು, ನಾನು ಹೆತ್ತೋ ಕಂದ ನೀನು, ನಿನ್ನ ಕೈಯಿಂದ ನಾನು ಬುದ್ಧಿ ಹೇಳಿಸ್ಕೋಬೇಕಾಗಿ ಬಂತಲ್ಲಮ್ಮ. ನೋಡಮ್ಮ, ಬುದ್ಧಿ ಹೇಳಕ್ಕೆ ಯಾರಾದ್ರೇನು, ಒಟ್ನಲ್ಲಿ ನೀವೆಲ್ಲರೂ ಚೆನ್ನಾಗಿರ್ಬೇಕು, ಅದಷ್ಟೇ ನನ್ನ ಆಸೆ.
ಯಾವ ಹೆಣ್ಣಿಗೂ ಈ ಕಷ್ಟ ಬರಬಾರ್ದು ಕಣಮ್ಮ. ಒಂದು ಕ್ಷಣ ನಾವು ಯೋಚನೆ ಮಾಡ್ಬೇಕಾಗತ್ತೆ ಅಮ್ಮ. ಇದನ್ನೆಲ್ಲ ಅವ್ರಿಗೆ ನಾವು ಕಾಟ ಕೊಡೋಕಿನ ಮುಂಚೆನೆ ಯೋಚನೆ ಮಾಡ್ಬೇಕಮ್ಮ. ಹೆಣ್ಣಿನ ಮನಸ್ಸು ಹೆಣ್ಣೆ ಅರ್ಥ ಮಾಡ್ಕೋಬೇಕಲ್ವಾ? ಹ್ಞೂ ಪ್ರಿಯಾ, ನೀನ್ ಹೇಳೋದು ನಿಜ. ಇರು, ಅನುನ ಕರೀತೀನಿ. ಅನು, ಬಾರಮ್ಮ ಇಲ್ಲಿ, ಏನ್ ಮಾಡ್ತಾ ಇದ್ಯಾ? ಹಾ ಅತ್ತೆ, ಬಂದೇ ಇರಿ. ಏನತ್ತೆ ಕರೆದಿದ್ದು? ಬಾಮ್ಮ ಪ್ರಿಯಾ, ಬಾ ಇಲ್ಲಿ ಕೂತ್ಕೊ ನನ್ನ ಪಕ್ಕದಲ್ಲಿ. ಅಯ್ಯೋ ಅತ್ತೆ, ಹೇಳಿ, ಇಲ್ಲೇ ನಿಂತಿದ್ದೀನಿ. ಪ್ರಿಯಾ, ನಾನು ನಿನ್ ಜೊತೆ ತುಂಬಾ ಕೆಟ್ಟದಾಗಿ ವರ್ತನೆ ಮಾಡ್ಬಿಟ್ನಲ್ಲಮ್ಮ. ಎಲ್ಲದಕ್ಕೂ ನಿನ್ ಮೇಲೆ ನಾನು ಹೊಟ್ಟೆ ಕಿಚ್ಚು ಪಡ್ತಾನೆ ಬಂದೆ. ಒಂದು ದಿನಾನೂ ನಾನು ನಿನ್ ಜೊತೆ ಚೆನ್ನಾಗಿ ಮಾತಾಡ್ಲೇ ಇಲ್ಲ. ನಾನು ನಿನ್ ಗಂಡನ ಜೊತೆ ನೀನು ಹೊರಗಡೆ ಹೋದ್ರೂ ನಾನು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೆ. ನೀನು ಶಾಪಿಂಗ್ ಹೋಗ್ಲಿ, ಮೂವಿಗೆ ಹೋಗ್ಲಿ, ಊಟ ಮಾಡಕ್ ಹೋಗ್ಲಿ, ಎಲ್ಲದಕ್ಕೂ ನಾನು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೆ. ಒಂದು ನಿನಗೆ ಒಂದ್ ದಿನ ನಾನು ಹೊಸ ಸೀರೆ ಉಟ್ಕೊಳಕ್ ಬಿಟ್ಟಿಲ್ಲ. ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣಮ್ಮ. ನನ್ಗೆ ಇವಾಗ ಅದ್ರದ್ದೆಲ್ಲ ಪಶ್ಚಾತ್ತಾಪ ಆಯ್ತು. ನನ್ನ ಮಗಳು ಕೂಡ ಅವ್ರ ಅತ್ತೆ ಮೇಲೆ ಇದೇ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾಳಂತೆ. ಅವ್ರ ಅತ್ತೆಗೆ ಯಾವಾಗ ಬುದ್ಧಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ನನಗಿವಾಗ ಬುದ್ಧಿ ಬಂತು ಕಣಮ್ಮ. ತಪ್ಪಾಯ್ತಮ್ಮ ನಂದು. ಅಯ್ಯೋ ಅತ್ತೆ, ನೀವು ಹಿಂಗೆಲ್ಲ ಮಾತಾಡ್ಬೇಡಿ. ನೀವು ದೊಡ್ಡೋರು, ನಿಮ್ಮನ್ನ ನೀವು ನಮ್ಮನ್ನ ಕ್ಷಮಿಸ್ಬೇಕು. ನಾವು ನಿಮ್ಮನ್ನ ಕ್ಷಮಿಸೋದಲ್ಲ ಅತ್ತೆ. ತಪ್ಪು ಮಾಡ್ದವ್ರನ್ನ ಕ್ಷಮಿಸ್ಲೇಬೇಕಲ್ಲಮ್ಮ. ಅಯ್ಯೋ ಅತ್ತೆ, ಇಷ್ಟು ದಿನ ಆದ್ರೂ ನಾನು ನಿಮ್ಮನ್ನ ಬಾಯಿಂದ ಅತ್ತೆ ಅಂತ ಕರೆದ್ರು ನನ್ನ ಮನಸ್ಸಲ್ಲಿ ನಿಮ್ಗೆ ತಾಯಿ ಸ್ಥಾನನೇ ಕೊಟ್ಟಿದ್ದೀನಿ ಅತ್ತೆ. ನೀವು ಏನೇ ಹೇಳಿದ್ರು ನನ್ನ ಮನ್ಸಿಗೆ ಹಚ್ಕೊಂಡಿಲ್ಲ ಅತ್ತೆ. ನಾನು ಅವಾಗಿನ ಅವಾಗಲೇ ಅದನ್ನೆಲ್ಲ ಮರ್ತು ಬಿಟ್ಟಿದ್ದೀನಿ. ಅಯ್ಯೋ ನನ್ನ ಮುದ್ದಿನ ಸೊಸೆ, ಎಷ್ಟು ಒಳ್ಳೆಯವಳು ಕಣಮ್ಮ ನೀನು. ನಿನ್ನಂತವಳಿಗೆ ನಾನು ಇಂಥದೆಲ್ಲ ಬಯಸ್ಬಿಟ್ಟೆ, ಇಂಥದೆಲ್ಲ ಮಾಡ್ಬಿಟ್ನಲ್ಲ, ಆ ದೇವರು ನನ್ನ ಸುಮ್ಮನೆ ಬಿಡಲ್ಲ ಕಣಮ್ಮ. ಬಾರಮ್ಮ ಇಲ್ಲಿ, ಹೋಗಿ ಟೀ ಮಾಡ್ಕೊಂಡ್ ಬಾ, ಮೂರು ಜನ ಕುತ್ಕೊಂಡು ಕುಡಿಯೋಣ. ಸರಿ ಅತ್ತೆ, ನೀವಿಬ್ರು ಹಿಂಗೆ ಖುಷಿ ಖುಷಿಯಾಗಿರ್ಬೇಕು, ಅದೇ ನನ್ನ ಆಸೆ ಅಮ್ಮ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ಸ್ಟೋರಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.